ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ ಅಧಿಕಾರ ಹಿಡಿಯಲಿದ್ದಾರೆ. ಒಬ್ಬರಿಗೊಬ್ಬರಿಗೆ ತಂದಾಕಿ ಮನೆಹಾಳು ಮಾಡೋ ಕೆಲಸವನ್ನ ಮಾಡ್ತಾ ಇರುವಂತಹ ಕೆಲ ಮಾಧ್ಯಮಗಳು. ಇಂಥ ಮಾಧ್ಯಮಗಳು ಇದ್ರೆಷ್ಟು ಬಿಟ್ರೆಷ್ಟು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕರ್ನಾಟಕ ರಾಜಕೀಯದಲ್ಲಿ ಕಳೆದ ಕೆಲವು ತಿಂಗಳುಗಳಿಂದ ನವೆಂಬರ್ ಕ್ರಾಂತಿ ಅನ್ನೋ ಮಾತು ಬಹಳ ಚರ್ಚೆಗೆ ಬಂದಿದೆ. ಕೆಲವು ಮಾಧ್ಯಮಗಳು ಇದನ್ನ ದೊಡ್ಡ ಸುದ್ದಿಯಂತೆ ತೋರಿಸಿ ನವೆಂಬರ್ನಲ್ಲಿ ರಾಜಕೀಯ ಬದಲಾವಣೆ ನಡೆಯಲಿದೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಹಿಡಿಯಲಿದ್ದಾರೆ ಅನ್ನೋ ಚರ್ಚೆಯನ್ನ ತಮ್ಮ ಪ್ರೈಮ್ ಟೈಮ್ ನ್ಯೂಸ್ನಲ್ಲಿ ಬಿತ್ತರಿಸಿದ್ವು. ಇದೇ ವಿಷಯದಲ್ಲಿ ಡಿ ಕೆ ಶಿವಕುಮಾರ್ ಮಾಧ್ಯಮಗಳ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ವೈರಲ್ ಆಗಿರುವಂತಹ ಒಂದು ವಿಡಿಯೋದಲ್ಲಿ ಅವರ ಆಕ್ರೋಶ ಸ್ಪಷ್ಟವಾಗಿ ಕಂಡುಬಂದಿದೆ. ಕೆಲ ಮಾಧ್ಯಮಗಳು ತಮ್ಮನ್ನ ತಾವು ಎಷ್ಟು ಮಾರ್ಕೊಂಡಿದೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ. Congress ನಲ್ಲಿ ನವೆಂಬರ್ ಕ್ರಾಂತಿ ನಡೆಯಲಿದೆ ಅನ್ನೋ ಸುದ್ದಿ ಸದ್ಯ ರಾಜಕೀಯ ಪಡಸಾಲೆಯಲ್ಲಿ ಹರಿದಾಡ್ತಾ ಇದೆ. ಸಚಿವ ಸಂಪುಟದಲ್ಲಿ ಯಾರು ಸ್ಥಾನ ಕಳ್ಕೊಳ್ಬಹುದು, ಯಾರು ಹೊಸದಾಗಿ ಸೇರ್ಪಡೆ ಆಗ್ಬಹುದು, ಸಿದ್ದರಾಮಯ್ಯ ಸಿಎಂ ಹುದ್ದೆಯಿಂದ ಇಳಿತಾರಾ, ಡಿ ಕೆ ಶಿವಕುಮಾರ್ ಸಿಎಂ ಕನಸು ನನಸಾಗೇ ಬಿಡ್ತಾ, ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗೇ ಬಿಟ್ರಾ ಅನ್ನೋ ನೂರಾರು ಪ್ರಶ್ನೆಗಳನ್ನ ಮಾಧ್ಯಮಗಳು ತಮ್ಮ ನ್ಯೂಸ್ಗಳಲ್ಲಿ ಬಿತ್ತರಿಸಿ ಜನರನ್ನ ಕೆರಳಿಸೋ ಕೆಲಸ ಮಾಡ್ತಿದ್ದಾರೆ. ಈ ಬಗ್ಗೆ ಡಿ ಕೆ she ಖಾರವಾಗಿ ಉತ್ತರ ಕೊಟ್ಟಿದ್ದಾರೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಯಾವುದೋ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋ ವಿಚಾರವಾಗಿ ಡಿ ಕೆ ಶಿವಕುಮಾರ್ ಮಾಧ್ಯಮಗಳ ವಿರುದ್ಧ ಕಿಡಿಕಾರಿದ್ದಾರೆ. ಹೌದು, ಮಾಧ್ಯಮದವರು ಒಂದು ಕೇಳಿದಂತ ಪ್ರಶ್ನೆಯಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಡಿ ಕೆ ಅವರ ಬಗ್ಗೆ ಯಾವುದೋ ಒಂದು ಹೇಳಿಕೆ ನೀಡಿದ್ದಾರೆ ಅಂತ ಹೇಳಿದ್ರು. ಆದ್ರೆ ನಂತರ ತಿಳಿದದ್ದು ಕುಮಾರಸ್ವಾಮಿ ಅಂತಹದ್ದೊಂದು ಹೇಳಿಕೆಯನ್ನ ನೀಡಿಯೇ ಇರಲಿಲ್ಲ. ಸೊ ಇದನ್ನ ತಿಳಿದ ಡಿ ಕೆ ಶಿವಕುಮಾರ್ ತೀವ್ರ ಆಕ್ರೋಶವನ್ನ ಹೊರಹಾಕ್ತಾರೆ. ಡಿ ಕೆ ಶಿವಕುಮಾರ್ ಅವರು ಎಚ್ ಡಿ ಕುಮಾರಸ್ವಾಮಿ ಮತ್ತು ನನ್ನ ಮಧ್ಯೆ ತಂದಾಕುವಂತ ಕೆಲಸ ಮಾಡಬೇಡಿ ಅಂತ ಮಾಧ್ಯಮಗಳ ವಿರುದ್ಧ ಕಿಡಿಕಾರಿದ್ದಾರೆ. ಈ ಮನೆ ಹಾಳಿ ಕೆಲಸ ಯಾಕೆ ಮಾಡ್ತೀರಿ ಅಂತ ಖಾರವಾಗಿಯೇ ಡಿ ಕೆ ಶಿವಕುಮಾರ್ ಪ್ರಶ್ನೆ ಮಾಡಿದ್ದಾರೆ.
ಬೇರೆ ಹಾಕಿದ್ರೆ ಮಾಡ್ತೀನಿ. ನೀವು ಸುಮ್ಮನೆ ಕುಮಾರಸ್ವಾಮಿ ಹೇಳಿಲ್ದೆ ಹೋದ್ರು ನೀವು ಯಾಕೆ ಹೇಳ್ತಾ ಇದ್ದೀರಾ ಕುಮಾರಸ್ವಾಮಿ ಹೆಸರನ್ನ? ಎಲ್ಲ ಒಬ್ರು ಒಬ್ರು ತಂದಾಕಿ ಮನೆಹಾಳು ಕೆಲಸ ಮಾಡ್ತಾ ಇದ್ದೀರಾ ನೀವು.
ಈ ವೈರಲ್ ಆಗ್ತಾ ಇರುವಂತಹ ವಿಡಿಯೋದಲ್ಲಿ ಡಿ ಕೆ ಶಿವಕುಮಾರ್ ಅವರು ಪತ್ರಕರ್ತರೊಬ್ಬರಿಗೆ ಕುಮಾರಸ್ವಾಮಿ ಅವರು ಹೇಳದೇ ಇದ್ರು ಯಾಕೆ ಅವರ ಹೆಸರನ್ನ ಹೇಳ್ತಾ ಇದ್ದೀರಿ, ಒಬ್ರಿಗೊಬ್ರಿಗೆ ತಂದಾಕಿ ಮನೆ ಹಾಳು ಮಾಡೋ ಕೆಲಸ ಮಾಡ್ತಿದ್ದೀರಾ ನೀವು ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕುಮಾರಸ್ವಾಮಿ ಅವರು ಮಹತ್ವದ ಕ್ರಾಂತಿ ಅಂತ ಹೇಳಿರ್ಬೋದು, ರಾಜಕೀಯವಾಗಿ ಮಾತಾಡಿರ್ಬೋದು, ಆದ್ರೆ ಅದೆಲ್ಲ ಮುಖ್ಯ ಅಲ್ಲ ಅಂತ ಹೇಳ್ತಾರೆ. ಕೇಂದ್ರ ಸಚಿವ ಅಮಿತ್ ಶಾ ಅವರ ಜೊತೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಟಚ್ ಅಲ್ಲಿ ಇದ್ದಾರೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಎಂದು ಮಾಧ್ಯಮದವರು ಪ್ರಶ್ನೆ ಮಾಡ್ತಿದ್ದೀರಿ, ಯಾವ ದಾಖಲೆ ಮೇಲೆ ಇದನ್ನ ನೀವು ಹೇಳ್ತೀರಿ ಅಂತ D C M D K Shivakumar ಪ್ರಶ್ನೆ ಮಾಡ್ತಾರೆ. ಸೊ ಈ ರೀತಿ ಕೆಲಸ ಮಾಡಿ ನೀವು ನಿಮ್ ಗೌರವವನ್ನ ಕಳ್ಕೊಳ್ಬೇಡಿ, ನಾವು ನಲವತ್ತೈದು ವರ್ಷದಿಂದ ರಾಜಕೀಯದಲ್ಲಿ ಇದ್ದೇವೆ, ಮುಂದೆ ಈ ರೀತಿ ತಪ್ಪುಗಳನ್ನ ಮಾಡಿದ್ರೆ ನಾನು ಸಹಿಸೋದಿಲ್ಲ ಅಂತ ಮಾಧ್ಯಮಗಳಿಗೆ ಡಿ ಕೆ ಶಿವಕುಮಾರ್ ಖಾರವಾಗಿಯೇ ಉತ್ತರಿಸಿದ್ದಾರೆ.
ನೀವು ನನಗೆ ಅದೆಲ್ಲ ಮುಖ್ಯ ಅಲ್ಲ. ನೀವು ಹೇಳಿದ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ. ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು? If you asset ಹೇಳಿ ನನಗೆ. ನಾನು ಅದಕ್ಕೆ ಹೇಳ್ತಾನೆ, ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು. ನೀವು ಸುಮ್ಮನೆ ಏನು ಹೇಳ್ದೆ ಹೋದ್ನ ಸುಮ್ಮನೆ ನೀವು ನನ್ಗೆ ಲೀಕ್ ಮಾಡ್ತಾ ಇದ್ದೀರಾ.
ಸೊ ಡಿ ಕೆ ಶಿವಕುಮಾರ್ ಅವರ ಮಾತು ಸರಿನೇ. ಮಾಧ್ಯಮಗಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ರಾಜಕಾರಣಿಗಳ ನಡುವೆ ಕಂದಕವನ್ನು ಸೃಷ್ಟಿಸತ್ತೆ. ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಅನ್ನೋದು ಮಾಧ್ಯಮದ ಸೃಷ್ಟಿ. ಅಂತ ಯಾವುದೇ ಕ್ರಾಂತಿ ನಡೆಯಲ್ಲ, ನಾಯಕತ್ವ ಬದಲಾವಣೆ ನಿಟ್ಟಿನಲ್ಲಿ ಯಾವುದೇ ಕೂಗು ಇಲ್ಲ, ಇವೆಲ್ಲವೂ ಸಹ ಊಹಾಪೋಹ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮಾಧ್ಯಮಗಳ ವರ್ತನೆಯನ್ನೇ ಖಂಡಿಸಿ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಆದ್ರೂ ಕೆಲವು ಚಾನೆಲ್ಗಳು ಇದನ್ನ ಬಿಟ್ಟಿಲ್ಲ. BJP ಗಿಂತ ಮಾಧ್ಯಮಗಳಿಗೆ ಸಿಎಂ ಬದಲಾವಣೆ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ ಇದೆ ಅನ್ನೋದಂತೂ ಸತ್ಯ. ನಿಜವಾಗ್ಲೂ ಇದು ಬಹಳ ದುರದೃಷ್ಟಕರ ಸಂಗತಿ. ರಾಜ್ಯದಲ್ಲಿ ಮಾತಾಡೋಕೆ ಅಥವಾ ಸಮಸ್ಯೆಗಳನ್ನ ಪೋಟ್ರೆ ಮಾಡೋಕೆ, ಸಮಸ್ಯೆಗಳನ್ನ ಎತ್ತಿಹಿಡಿಯೋಕೆ ಎಷ್ಟೇ ಸಮಸ್ಯೆಗಳಿಲ್ಲ ಹೇಳಿ. ರೈತರ ಕಷ್ಟ, ಬಡತನ, ಉದ್ಯೋಗ ಸಮಸ್ಯೆ, ನೀರು, ವಿದ್ಯುತ್ ಸಮಸ್ಯೆ, ಇವುಗಳನ್ನ ಮಾಧ್ಯಮಗಳು ಸರಿಯಾಗಿ ಚರ್ಚೆ ಮಾಡತ್ತಾ? ಇಲ್ಲ. ಬದಲಿಗೆ ಸಿಎಂ ಡಿಸಿಎಂ ಕಿತ್ತಾಟ, ನವೆಂಬರ್ನಲ್ಲಿ ಯಾರು ಅಧಿಕಾರ ಹಿಡಿತಾರೆ ಅನ್ನೋ ಸುಳ್ಳು ಚರ್ಚೆಯಲ್ಲೇ ತೊಡಗಿದೆ. ಜನರ ಕಷ್ಟ ಕಾರ್ಪಣ್ಯಗಳನ್ನ ಸುದ್ದಿ ಮಾಡ್ಬೇಕಾಗಿದ್ದಂಥ ಮಾಧ್ಯಮಗಳು ರಾಜಕೀಯ ಗೊಂದಲಗಳನ್ನ ಮಾತ್ರ ಹಬ್ಬಿಸ್ತಾ ಇದೆ. ಕೆಲವು ಮಾಧ್ಯಮಗಳು ಮಾರ್ಕೊಂಡಿದೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತೊಂದು ವಿಷಯ, ವಿಪಕ್ಷ BJP ಯಾವಾಗ್ಲಾದ್ರೂ ಜನರ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ರೆ ಮಾಧ್ಯಮಗಳು ಆಗ ಜನರ ಕಷ್ಟವನ್ನ ದೊಡ್ಡ ಸುದ್ದಿಯಂತೆ ತೋರಿಸುತ್ತೆ. ಆದ್ರೆ Congress ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನರ ಜೀವನ ಬದಲಾಯಿಸ್ತಾ ಇರುವಾಗ ಅದನ್ನ ಚರ್ಚಿಸೋ ಬದಲು ಸುಳ್ಳು ರೂಮರ್ಸ್ ಗಳನ್ನ ಬಿತ್ತರಿಸ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರ ಜೊತೆಗೆ ಒಗ್ಗೂಡಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೂ ಸಹ ಮಾಧ್ಯಮಗಳು ಅದನ್ನ ನಂಬ್ತಾ ಇಲ್ಲ. ಮಾಧ್ಯಮಗಳು ಬಯಾಸ್ಡ್ ಸುದ್ದಿಗಳನ್ನ ಮಾಡ್ತಾ ಇದೆ ಅನ್ನೋದಂತೂ ಸ್ಪಷ್ಟ. ಈಗ ಸಾಮಾನ್ಯ ಜನರು ಸಹ ಇದನ್ನ ಆಡ್ಕೊಳ್ಳುವಂತೆ ಆಗಿದೆ. ಇಂಥ ಮಾಧ್ಯಮಗಳು ಇದ್ರೆ ಎಷ್ಟು, ಬಿಟ್ರೆ ಎಷ್ಟು ಅಂತ ಜನ ಕೇಳ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋಗೆ ಸಾವಿರಾರು ಲೈಕ್ಸ್ಗಳು ಬರ್ತಾ ಇದೆ. ಜನ ಹೇಳ್ತಿದ್ದಾರೆ, ನಾವು ನಿಜವಾದ ಸುದ್ದಿಗಳನ್ನ ಬಯಸ್ತೇವೆ, ಸುಳ್ಳು ಕ್ರಾಂತಿಗಳನ್ನ ಅಲ್ಲ ಅಂತ ಉಗಿತಿದ್ದಾರೆ. ಡಿ ಕೆ ಶಿವಕುಮಾರ್ ಅವರಂತಹ ನಾಯಕರು ಮಾಧ್ಯಮಗಳನ್ನ ತರಾಟೆಗೆ ತೆಗೆದುಕೊಳ್ಳೋದು ಸರಿನೇ. ಯಾಕಂದ್ರೆ ಮಾಧ್ಯಮಗಳು ಜನರ ಧ್ವನಿಯಾಗಿರ್ಬೇಕು, ರಾಜಕೀಯ ಗೊಂದಲದ ಕಾರ್ಖಾನೆಯಾಗಿ ಅಲ್ಲ. ಮುಖ್ಯವಾಹಿನಿ ಮಾಧ್ಯಮಗಳು ಅಂತ ಕರೆಸ್ಕೊಳ್ಳುವಂತ ಸೋ ಕಾಲ್ಡ್ ಸ್ಯಾಟಲೈಟ್ ಮಾಧ್ಯಮಗಳು ಬೆಳಿಗ್ಗೆಯಿಂದ ಸಂಜೆ ತನಕ ರಾಜಕಾರಣಿಗಳ ಮನೆ ಕಚೇರಿ ಕಾಯ್ತಾ ಅವರ ಬಾಯಿಗೆ ಮೈಕ್ ಹಿಡಿಯೋದನ್ನೇ ಪತ್ರಿಕಾ ಧರ್ಮ ಅಂತ ಅಂದ್ಕೊಂಡಂತೆ ಕಾಣಿಸುತ್ತೆ. ಈ ರಾಜ್ಯದಲ್ಲಿ ನೂರಾರು ಸಮಸ್ಯೆಗಳಿಗಾಗಿ ಒಂದಲ್ಲ ಒಂದ್ ಕಡೆ ನಿತ್ಯವೂ ಪ್ರತಿಭಟನೆ ನಡೀತಾನೆ ಇರುತ್ತೆ. ಅಲ್ಲೆಲ್ಲ ಮುಖ್ಯವಾಹಿನಿಯ ಮಾಧ್ಯಮ ಪ್ರತಿನಿಧಿಗಳು ಕಾಣಿಸೋದೇ ಇಲ್ಲ. ಇತ್ತೀಚೆಗೆ ಕಬ್ಬು ಬೆಳೆಗಾರರ ಪ್ರತಿಭಟನೆ ಒಂದು ವಾರದವರೆಗೆ ನಡೆದಾಗ ಗಂಭೀರವಾಗಿ ವರದಿ ಮಾಡದ ಮಾಧ್ಯಮಗಳಿಗೆ ರೈತ ಮುಖಂಡರು ಬಹಿರಂಗವಾಗಿ ತರಾಟೆಗೆ ತೆಗೆದುಕೊಂಡಾಗ ಧಾವಿಸಿ ವರದಿ ಮಾಡಿದ್ವು. BJP ಮುಖಂಡರ ಎಂಟ್ರಿ ಆದ ನಂತರ ಮಾಧ್ಯಮಗಳು ರಾಜಕೀಯ ಕಾರಣಕ್ಕೆ ವರದಿ ಮಾಡಿದ್ವು. ಸೊ ಇದೇ ರೀತಿ ರಾಜ್ಯದಲ್ಲಿ ನೂರಾರು ಸಮಸ್ಯೆಗಳಿದೆ. ಅವೆಲ್ಲವನ್ನ ಬಿಟ್ಟು ಮುಖ್ಯಮಂತ್ರಿ ಬದಲಾವಣೆ, ರಾಜಕಾರಣಿಗಳ ಹೇಳಿಕೆಯನ್ನೇ ರಾಜ್ಯದ ಸಮಸ್ಯೆ ಎಂಬಂತೆ ಪ್ರೈಮ್ ಟೈಮ್ನಲ್ಲಿ ಕೂತು ಚರ್ಚೆ ಮಾಡ್ತಾ ಪತ್ರಿಕೋದ್ಯಮದ ಮಾನವನ್ನ ಕಳೀತಿದ್ದಾರೆ. ನಿಜಕ್ಕೂ ಮುಖ್ಯಮಂತ್ರಿ ಬದಲಾವಣೆ ಮಾಡ್ಬೇಕಾಗಿರೋದು ಮಾಧ್ಯಮಗಳ? ಮಾಧ್ಯಮಗಳಿಗೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರದಲ್ಲಿ ಯಾಕಿಷ್ಟು ಆಸಕ್ತಿ ಅಂತ? ಜನಸಾಮಾನ್ಯರ ನೋವುಗಳಿಗೆ ಸ್ಪಂದಿಸದ ಮಾಧ್ಯಮಗಳು ಮುಂದೊಂದು ದಿನ ಹೇಳ ಹೆಸರಿಲ್ಲದಂತಾಗೋದಂತೂ ಖಂಡಿತ. ಡಿ ಕೆ ಶಿವಕುಮಾರ್ ಮಾತ್ರ ಅಲ್ಲ, Congress ನ ಎಲ್ಲಾ ನಾಯಕರು ಇಂಥ ಪ್ರಶ್ನೆಗಳಿಗೆ ಉತ್ತರಿಸುವ ಬದಲು ಮಾಧ್ಯಮಗಳಿಗೆ ಜಾಡಿಸುವಂತಹ ಅಗತ್ಯ ಇದೆ. ನವೆಂಬರ್ ಕ್ರಾಂತಿಯ ಹುಚ್ಚಾಟಗಳಿಗೆ ಡಿ ಕೆ she ಅವರ ಮಾತುಗಳು ಬ್ರೇಕ್ ಹಾಕತ್ತಾ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.